ಕಾಂಗ್ರೆಸ್ ಸರ್ಕಾರ ಕೂಡ ನಮಗೆ ನ್ಯಾಯ ಕೊಡದಿದ್ದರೆ ರಾಜ್ಯಾದ್ಯಂತ ಉಪವಾಸ ಸತ್ಯಾಗ್ರಹ, ಇಮ್ಮಡಿ ಬಸವ ಮೇದಾರ್ ಕೇತೇಶ್ವರ ಮಹಾಸ್ವಾಮೀಜಿಗಳ ಎಚ್ಚರಿಕೆ. ನಮಸ್ಕಾರ ವೀಕ್ಷಕರೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ನ ಪಬ್ಲಿಕ್ ಚಾನೆಲ್ನಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಶಿವಶರಣ ಮೇದಾರ್ ಶ್ರೀ ಕೇತಯ್ಯನವರ ಮೇದಾರ್ ಸಮಾಜವನ್ನು ಒಗ್ಗೂಡಿಸಲು ಮತ್ತು ಸಮಾಜ ಸಂಘಟಿತರಾಗಿ ಪ್ರಭಾವಶಾಲಿಯಾಗಲು ಶ್ರಾವಣ ಮಾಸದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡುತ್ತಿರುವ ಶ್ರೀ ಶಿವಶರಣ ಮೇದಾರ್ ಕೇತೇಶ್ವರ ಮಹಾಮಠ ಚಿತ್ರದುರ್ಗದ ಸ್ವಾಮೀಜಿಗಳಾದ ಇಮ್ಮಡಿ ಬಸವ ಸ್ವಾಮೀಜಿಗಳು ಹೇಳಿದರು. ಧಾರವಾಡ ಜಿಲ್ಲೆಯ ಪ್ರವಾಸ ನಿಮಿತ್ತ ಧಾರವಾಡ ನಗರದ ಹಾವೇರಿಪೇಟದಲ್ಲಿರುವ ಮೇದಾರ್ ಓಣಿಯಲ್ಲಿ ಸತ್ಕಾರ ಸಮಾರಂಭ ಸ್ವೀಕರಿಸಿ ಅವರು ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನೆಲ್ದೊಂದಿಗೆ ಮಾತನಾಡಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಲ್ಲಿನ ಉನ್ನತ ವರ್ಗಗಳಿಗೆ ಸಿಗುತ್ತಿರುವ ಸಹಾಯ ಸಹಕಾರ ನಮ್ಮ ಮೇದಾರ್ ಕುಲಕ್ಕೆ ಸಿಗುತ್ತಿಲ್ಲ ಎಂದು ಶ್ರೀ ಕೇತೇಶ್ವರ ಮಹಾಮಠ ಚಿತ್ರದುರ್ಗದ ಇಮ್ಮಡಿ ಬಸವ ಮೇದಾರ್ ಕೇತೇಶ್ವರ ಮಹಾಸ್ವಾಮೀಜಿಗಳು ವಿಷಾದ ವ್ಯಕ್ತಪಡಿಸಿದರು. ಪ್ರಭಾವಿ ಸಮುದಾಯಗಳ ಕಪಿಮುಷ್ಟಿಯಲ್ಲಿ ಮೇದಾರ್ ಸಮಾಜ ಸಿಕ್ಕು ವಿಲವಿಲ ಒದ್ದಾಡುತ್ತಿದೆ ಎಂದರು. ಮೇದಾರ್ ಸಮಾಜಕ್ಕೆ ಅನ್ಯಾಯವಾಗುತ್ತಿದೆ. ಈ ನಿಟ್ಟಿನಲ್ಲಿ ಮೇದಾರ್ ಕೇತಯ್ಯ ಸಮಾಜ ಬಲಿಪಶುವಾಗುತ್ತಿರುವುದನ್ನು ತಡೆಯಲು ಕಾರಣ ಕರ್ನಾಟಕ ರಾಜ್ಯಾದ್ಯಂತ ತಾವು ಪ್ರವಾಸ ಮಾಡುತ್ತಿದ್ದೇವೆ ಎಂದು ಹಾಗೂ ಸಮಾಜದ ಜನರನ್ನು ಸಂಘಟಿತರನ್ನಾಗಿ ಮಾಡಬೇಕಾದ ಅನಿವಾರ್ಯತೆ ನಮಗೆ ಇದೆ ಎಂದು ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನೆಲ್ದೊಂದಿಗೆ ನೀಡಿದ ಸಂದರ್ಶನದಲ್ಲಿ ಅವರು ಮಾತನಾಡಿದರು. ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನೆಲ್ ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೆ, ಅಂದರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗುತ್ತಿರುವ ತೊಂದರೆಗಳ ಕುರಿತು, ಇನ್ನಿತರ ಯೋಜನೆಗಳ ಕುರಿತಾಗಿ ಮಾತನಾಡಿದ ಅವರು, ನೋಡಿ, ಗ್ಯಾರಂಟಿ ಯೋಜನೆ ಪಕ್ಷದ ವೈಯಕ್ತಿಕ ವಿಷಯ, ಆದರೆ ಮೇದಾರ್ ಸಮಾಜ ಬಲಿಪಶು ಮಾಡಬೇಡಿ ಎಂದು ಸರ್ಕಾರಕ್ಕೆ ತಾಕೀತು ನೀಡಿದರು ಅವರು. ಮೇದಾರ್ ನಿಗಮ ಮತ್ತು ನಿಗಮದಲ್ಲಿ ಹಣಕಾಸು ಕಾನೂನುಬದ್ಧವಾಗಿ ಜಾರಿಯಾಗಬೇಕು. ಅಂದಾಗ ಮಾತ್ರ ಶ್ರೀ ಶಿವಶರಣ ಕೇತೇಶ್ವರ ಮೇದಾರ್ ಸಮಾಜ ಅಭಿವೃದ್ಧಿಯಾಗುತ್ತದೆ ಎಂದರು. ಸರ್ಕಾರಕ್ಕೆ, ಶ್ರೀ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಗಡುವು ನೀಡಿದ ಶ್ರೀ ಇಮ್ಮಡಿ ಪುಲಕೇಶಿ ಮಹಾಸ್ವಾಮೀಜಿಗಳು ಅವರ ಸಮಾಜದ ಬೇಡಿಕೆಗಳಾದ ಒಳ ಮೀಸಲಾತಿ ಶೀಘ್ರವೇ ಜಾರಿಯಾಗಬೇಕು, ಶ್ರೀ ಶಿವಶರಣ ಮೇದಾರ್ ಕೇತೇಶ್ವರ ಜಯಂತಿ ಸರ್ಕಾರ ಮಾಡಬೇಕು, ಮೇದಾರ್ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ, ಪ್ರತ್ಯೇಕ ಹಣಕಾಸು ವ್ಯವಸ್ಥೆ ಮಾಡಬೇಕೆಂದು ಎಚ್ಚರಿಕೆ ನೀಡಿದರು. ಮೇದಾರ್ ಸಮಾಜದ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ CP Patil ಮಾತನಾಡಿ, ಮೇದಾರ್ ಸಮಾಜ ಸಂಘಟಿತರಾಗಿ ನಮ್ಮ ಸಮಾಜದಿಂದಲೇ MLA, MLC ಆಗುವ ಹಾಗೆ ತಯಾರಾಗಬೇಕೆಂದು ಸಮಾಜ ಬಾಂಧವರಿಗೆ ಈ ಸಂದರ್ಭದಲ್ಲಿ ಕರೆ ನೀಡಿದರು.
2011ರ ಪ್ರಕಾರ ಗಣನೆಗೆ ತೆಗೆದುಕೊಂಡರೆ ನಮ್ಮ ಸಮಾಜಕ್ಕೆ ಬಹಳ ಅನ್ಯಾಯವಾಗುತ್ತದೆ. ನಮಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡೋದಿಲ್ಲ. ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಶೋಷಿತ ಸಮುದಾಯಗಳ, ಅಹಿಂದ ವರ್ಗಗಳ ಜನನಾಯಕರು ಆಗಿದ್ದಾರೆ. ಅವರಲ್ಲಿ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ನಮ್ಮ ಬೇಡಿಕೆಗಳನ್ನು ಅವರು ಶೀಘ್ರವೇ ಈಡೇರಿಸುತ್ತಾರೆ, ಈಡೇರಿಸಿ ನಮಗೆ ನ್ಯಾಯ ಕೊಡುತ್ತಾರೆ, ನಮ್ಮ ಸಮಾಜವನ್ನು ಪೋಷಿಸುತ್ತಾರೆ ಎಂಬ ಆತ್ಮವಿಶ್ವಾಸ ನಮಗಿದೆ ಎಂದು ಸಿ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ಅನೇಕ ಪದಾಧಿಕಾರಿಗಳು, ಮೇದಾರ್ ಸಂಘಟನೆಯ ಅನೇಕ ಪದಾಧಿಕಾರಿಗಳು ನಮ್ಮ ಚಾನೆಲ್ದೊಂದಿಗೆ ಮಾತನಾಡಿದ್ದಾರೆ. ಅವರೇನೇನು ಮಾತನಾಡಿದ್ದಾರೆ ಎಂಬುದನ್ನು ಕೇಳೋಣ. ಈ ಮೇದಾರ್ ಸಮಾಜದ ಜನಜಾಗೃತಿ ಹಾಗೂ ಒಗ್ಗೂಡುವಿಕೆ ಮತ್ತು ಈ ಸಂಘಟಿತರನ್ನಾಗಿ ಮಾಡುವ ಈ ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆಯ ಪದಾಧಿಕಾರಿಗಳು ಕೂಡ ಮಾತನಾಡಿದ್ದಾರೆ. ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಸುದ್ದಿವಾಹಿನಿ ಪಬ್ಲಿಕ್ ಚಾನೆಲ್ದೊಂದಿಗೆ ಮೇದಾರ್ ಸಮಾಜದ ಮಹಾಗುರುಗಳು, ಮಹಾಸ್ವಾಮೀಜಿಗಳು ಶ್ರೀ ಇಮ್ಮಡಿ ಬಸವ ಸ್ವಾಮೀಜಿಗಳು ಮಾತಾಡ್ತಾ ಇದ್ದಾರೆ.
ನಾಡಿನ ಉದ್ದಗಲಕ್ಕೂ ಮೇದಾರ ಕೇತೇಶ್ವರ ಅಖಿಲ ಕರ್ನಾಟಕ ಶ್ರೀಗಿರಿ ಕೇತೇಶ್ವರ ಟ್ರಸ್ಟು ಈಗಾಗಲೇ ಚಿತ್ರದುರ್ಗದಿಂದ ಪ್ರಾರಂಭವಾದಂಥ ಎಲ್ಲ 30 ಜಿಲ್ಲೆಯಲ್ಲೂ ಕೂಡ ಪ್ರವಾಸ ಮಾಡ್ತಾ ಇದ್ವಿ. ಒಂದು ಸಂಘಟನೆಯ ಜೊತೆ ಮುಖಾಂತರ ಈ ಸಮಾಜಕ್ಕೆ ಅನ್ಯಾಯ ಆಗುವಂಥ ರೀತಿಯಲ್ಲಿ ನಡೀತಾ ಇರೋದ್ರಿಂದ ಈಗಾಗಲೇ ನಾವು ಏನು ಈಗ ನಮ್ಮ STಯಲ್ಲಿ ಬರುವಂಥ ಸೌಲಭ್ಯಗಳನ್ನು ಈ ಸಮುದಾಯಗಳಿಗೆ ನ್ಯಾಯವಾಗಿ ಸಿಗ್ತಾ ಇಲ್ಲ. ಕಾರಣ ಇಷ್ಟೇ, ಪ್ರಭಾವ ಸಮುದಾಯಗಳು ಬೆಳೀತಾ ಇದ್ದು ಮುಂದೆ ಹೋಗ್ತಾ ಇರೋದ್ರಿಂದ ಈಗಾಗಲೇ ಏನು ಒಳ ಮೀಸಲಾತಿ ಇದೆ, ಅದು ನಮ್ಮೆಲ್ಲ ಸಮಾಜಕ್ಕೆ ಹಿಂದುಳಿದ ಬ್ಯಾಕ್ವರ್ಡ್ ಕ್ಲಾಸ್ ಸಮುದಾಯಗಳಿಗೆ ನ್ಯಾಯ ಕೊಡುವುದರ ಮುಖಾಂತರ ಒಂದು ಕೆಲಸ ಪ್ರಾಮಾಣಿಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಒಂದು ಅಭಿಲಾಷ ನಾವು ಖಂಡಿತ ಇಟ್ಕೊಂಡಿದ್ವಿ. ಯಾಕೆಂತಂದರೆ ಈಗಾಗಲೇ ಅವರೆಲ್ಲ ಭಾಷಣದಲ್ಲಿ ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇರ್ತಾರೆ ಅಂದರೆ SC STಗಳಿಗೆ, ಅಲ್ಪಸಂಖ್ಯಾತರುಗಳಿಗೆ, ಮೈನಾರಿಟಿ ಕಮ್ಯುನಿಟಿಗಳಿಗೆ, ಅಲೆಮಾರಿ ಕಮ್ಯುನಿಟಿಗಳಿಗೆ, ಆದಿವಾಸಿ ಕಮ್ಯುನಿಟಿಗಳಿಗೆ ಮೊದಲು ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಇರೋದ್ರಿಂದ ಈಗಾಗಲೇ ಸುಮಾರು ಹಗರಣಗಳಾದವು. ಆದರೆ ನಮಗೆ ಹಗರಣಗಳಾಗಕ್ಕೆ ಕಾರಣ ಏನಪ್ಪ ಅಂತಂದರೆ ಇವತ್ತು ದೊಡ್ಡ ದೊಡ್ಡ ಪ್ರಭಾವ ಎಲ್ಲರೂ ಕೂಡ ಲೂಟಿ ಮಾಡುವಂಥ ಒಂದು ಪ್ರಸಂಗ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ. ಯಾಕೆಂತಂದರೆ ಈ ಕಮ್ಯುನಿಟಿ ಎಲ್ಲೋ ಒಂದಿಷ್ಟು ಬಿದಿರು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಅವತ್ತಿಂದ ಇವತ್ತಿನವರೆಗೂ ಶತಶತಮಾನದಿಂದಲೂ ಕೂಡ ನೋಡ್ತಾ ಇದ್ವಿ. ಆದರೆ ಈ ಸಮಾಜಕ್ಕೆ ಸಿಗಬೇಕಾದಂಥ ನ್ಯಾಯ ಎಂದೂ ಸಿಗ್ತಾ ಇಲ್ಲ. ಯಾಕೆಂತಂದರೆ ಈ ಸಮಾಜದಲ್ಲಿ ರಾಜಕೀಯ ಪ್ರಾಧಾನ್ಯತೆ ಇವತ್ತಿಗೂ ಕೂಡ ಸುಮಾರು 75 ವರ್ಷ ಭಾರತ ಸ್ವತಂತ್ರ ಕೊಟ್ಟರೂ ಕೂಡ ನಮಗೆ ಇವತ್ತಿನವರೆಗೂ ಒಬ್ಬರು ಶಾಸಕರಿಲ್ಲ, ಒಬ್ಬರು MLC ಕೂಡ ಇಲ್ಲ. ಯಾಕೆ ಅಂತಂದರೆ ಇದು ದುರದೃಷ್ಟ. ನಮ್ಮಲ್ಲಿ ಏನಿಲ್ಲ ಅಂತಂದ್ರೆ ಎಲ್ಲ ಇದೆ, ಒಗ್ಗಟ್ಟಿದೆ, ನಾವೆಲ್ಲ ಬದುಕಿ ಬಾಳುವಂಥವ್ರು, ಏನು ಜೀವನ ಉಪಜೀವನಕ್ಕೆ ಮಾಡುವಂಥ ಕಾಯಕ ಮಾಡುವಂಥ ಸಮಾಜಗಳು ಇವೆಲ್ಲ. ಈ ನಿಟ್ಟಿನೊಳಗೆ ಏನಾದರೂ ಮೀಸಲಾತಿ ಸಿಕ್ತು ಅಂತಂದ್ರೆ ಮೊದಲು ಈ ತಳಗಿರುವಂಥ ಸಮುದಾಯಗಳನ್ನೇ ಗುರುತಿಸಿ ಈ ಸಮುದಾಯಗಳಿಗೆ ಮೇಲ್ ಬರುವಂಥ ಒಂದು ಅವಕಾಶ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನೋದು ನಮ್ಮ ಹಕ್ಕು ಒತ್ತಾಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಆ ನಿಟ್ಟಿನೊಳಗೆ ಇವತ್ತು ಇಡೀ ಎಲ್ಲ ಶರಣರ ಜಯಂತಿ ಕೂಡ ಇದ್ದಾವೆ. ಯಾಕೆಂತಂದ್ರೆ 12ನೇ ಶತಮಾನದಲ್ಲಿ ಏನು ಬಸವಣ್ಣನವರು ಹೇಳ್ದಂಥ ವಿಚಾರ, ಆಚಾರ, ಅವರ ಕಾಯಕ ದಾಸೋಹದ ಪರಂಪರೆಯಲ್ಲಿ ಆದಿಯಲ್ಲಿ ನಡೀತಾ ಇರುವಂಥ ಒಬ್ಬ ಶರಣರು ಮೇದಾರ ಕೇತಯ್ಯನವರು. ಮೇದಾರ ಕೇತಯ್ಯನವರು ಏನು ನಾವು ಮನವಿ ಅವತ್ತು ಕೂಡ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಮನವಿ ಮಾಡಿದ್ವಿ. ಈ ರಾಜ್ಯದಲ್ಲಿ ಮೇದಾರ ಕಮ್ಯುನಿಟಿ ಸುಮಾರು 5ರಿಂದ 6 ಲಕ್ಷ ಜನಸಂಖ್ಯೆ ಬರುವಂಥವ್ರು. ಜನಗಣತಿ ಪ್ರಕಾರ ಅವ್ರು ಇನ್ನೂ ಕೂಡ ಸೆನ್ಸಸ್ ಮಾಡಿಲ್ಲ. 2011 ಲಾಸ್ಟ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ಸೆನ್ಸಸ್ ಮಾಡಿ ನ್ಯಾಯ ಕೊಡೋಂಥ ಒಂದು ಕೆಲಸ ಆಗಬೇಕು. ನಮ್ಮ ಮೇದಾರ ಕೇತಯ್ಯನವರ ಜಯಂತಿ ಸರ್ಕಾರದ ರಹಿತವಾಗಿ, ರಜಾ ರಹಿತವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಎಲ್ಲ ಸಮಾಜದ ಹಕ್ಕು ಒತ್ತಾಯ ಆಗಿರೋದ್ರಿಂದ ಆ ನಿಟ್ಟಿನೊಳಗೆ ಈಗಾಗಲೇ ಈ ಹಿಂದೆ ಸರ್ಕಾರ ಮಾಡಿದಂಥವ್ರು ನಮಗೆ ಏನು ಪ್ರತ್ಯೇಕ ಅಭಿವೃದ್ಧಿ ನಿಗಮ, ಪ್ರತ್ಯೇಕ ಅಭಿವೃದ್ಧಿ ನಿಗಮಕ್ಕೆ ಇವತ್ತು ಕೂಡ ಹಣ ಇಲ್ಲ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಅವರ ಗ್ಯಾರಂಟಿಗಳಿಗೆ ಬಳಸ್ತಾ ಇರೋದ್ರಿಂದ ನಮಗೆ ಹಣ ಕೊಡಕ್ ಆಗ್ತಾ ಇಲ್ಲ ಅನ್ನೋಕ್ಕೆ ಒಂದೇ ಮಾತು ಹೇಳ್ತಾ ಇದ್ದಾರೆ. ಗ್ಯಾರಂಟಿ ನೀವು ಏನು ಹೇಳಿದ್ರು ಅದು ನಿಮ್ಮ ವೈಯಕ್ತಿಕ, ಆದರೆ ಸಮಾಜಗಳು ಬಲಿಪಶ ಆಗ್ತಾ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಇವತ್ತು ಜಾಗೃತಿ ಮೂಡ್ತಾ ಇದ್ದೀವಿ. ಇಂಥ ಯಾಕೆಂತಂದ್ರೆ ಸರ್ಕಾರಕ್ಕೆ ತಿಳಿದು ಹೇಳ್ಬೇಕಾದಂತಾರೆ ನಾವೆಲ್ಲರೂ ಕೂಡ. ಯಾಕೆಂತಂದ್ರೆ ಸರ್ಕಾರಗಳಿಗೆ ಇವತ್ತು ಬರ್ತಾರೆ, ಅಧಿಕಾರ ಎಲ್ಲರದೂ ಇರುತ್ತೆ, ಅವ್ರು ಬರ್ತಾರೆ, ನಾಳೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ. ಆದ್ರೆ ಈ ಕಮ್ಯುನಿಟಿಗೆ ಯಾರು ಒತ್ತು ಕೊಡ್ತಾರೋ, ಈ ಕಮ್ಯುನಿಟಿಗೆ ಯಾರು ಬೆಳೆಸ್ಬೇಕು ಅಂತಂದ್ರೆ ಸರ್ಕಾರ ನಿರ್ಣಯ ಮಾಡಬೇಕು. ಈಗಾಗಲೇ ನಿಗಮದಲ್ಲಿ ನಾವೆಲ್ಲ ಕೂಡ ನಮ್ಮ ಮೇದಾರ ಅಭಿವೃದ್ಧಿ ನಿಗಮಕ್ಕೆ ಇವತ್ತಿಗೂ ಕೂಡ ಅದಕ್ಕೆ ಹಣ ಇಡಲಿಲ್ಲ, ಸುಮ್ಮನೆ ನಿಗಮ ಮಾಡಿದ್ರು. ಯಾಕೆಂತಂದ್ರೆ ಕಾನೂನು ವ್ಯವಸ್ಥೆಯಲ್ಲಿ ಜಾರಿಗೆ ತರಬೇಕು ಅವನ್ನೆಲ್ಲ. ಯಾಕಂತಂದ್ರೆ ಕಾನೂನು ಏನು ಹೇಳುತ್ತೆ, ಪ್ರತಿಯೊಬ್ಬ ಕುಟುಂಬಕ್ಕೂ ನ್ಯಾಯ ಕೊಡಬೇಕು. ಈ ಭಾರತ ಸಂವಿಧಾನ ಡಾಕ್ಟರ್ BR Ambedkar ಕೊಟ್ಟಂತ ಸಂವಿಧಾನ, ನಾವೆಲ್ಲ ಆಶಯದಲ್ಲಿ ಬದುಕ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಸಮಾನವಾದ ಸಮಾನತೆ ಎಲ್ಲ ಕೂಡ ಕೊಡಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಲ್ಸ್ಕೊಟ್ರು ಆ ಜಾರಿಯಲ್ಲಿ ನಾವೆಲ್ಲ ನಡೀತಾ ಇದೀವಿ. ಆ ನಿಟ್ಟಿನೊಳಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೋ ರೀತಿಯಲ್ಲಿ ನಾವಂತೂ ಬಿಡಲ್ಲ. ಇವತ್ತೇನಾರ ಸರ್ಕಾರ ಮುತರ್ಜಿ ವಹಿಸ್ಕೊಂಡು ಏನಾರಕ್ಕೆ ಈ ಸಮಾಜಗಳಿಗೆ ನ್ಯಾಯ ಕೊಡದೆ ಹೋದ್ರೆ ನಿಮ್ಮ ವಿರುದ್ಧ ಪ್ರತಿಭಟನೆ ನಡೆಸ್ತೀವಿ. ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡ್ತೀನಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಗಂಟೆಯನ್ನು ಕೊಡಕ್ಕಾಗುತ್ತೆ. ಆ ನಿಟ್ಟಿನೊಳಗೆ ತಮ್ಮೆಲ್ಲರಿಗೂ ಭಕ್ತಿಯಿಂದ ಶರಣು ಶರಣಾರ್ಥಿಗಳು.
ಬರುವಂಥ ಎಲ್ಲ ಪ್ರತಿ ವರ್ಷದಲ್ಲಿ ಶ್ರಾವಣ ಮಾಸದಲ್ಲಿ ಸಂಘಟನೆ ಆಗಬೇಕು, ಜನಜಾಗೃತಿ ಆಗಬೇಕು ಅನ್ನೋ ವಿಚಾರದಿಂದ ನಾವು ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಈ ಪ್ರವಾಸದಲ್ಲಿ ನಮ್ಮ ಕೆಲವೊಂದು ಕುಂದುಕೊರತೆಗಳು ಇರ್ತವೆ, ಸ್ಥಳೀಕರದು ಅಥವಾ ಜಿಲ್ಲಾದ್ದು, ಆ ತಾಲೂಕುಗಳದ್ದು, ಅವನ್ನೆಲ್ಲ ಕೇಳಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಅವೆಲ್ಲ ಕುಂದುಕೊರತೆಗಳನ್ನು ನಿವಾರಣೆ ಮಾಡಬೇಕು. ಈಗಾಗಲೇ ನಮ್ಮದು ಅಖಿಲ ಕರ್ನಾಟಕ ಮೇದಾರ ಪರಿಶಿಷ್ಟ ವರ್ಗದ ನಿಗಮ ಏನಾಗಿದೆ, ಆ ನಿಗಮದಲ್ಲಿ ಈಗಾಗಲೇ ಚಾಲನೆಯಲ್ಲಿ ಆಗಿಲ್ಲ, ಇನ್ನೂ ಚಾಲನೆ ಆಗೋದ್ರು ಕೆಲವೇ ದಿವಸದಲ್ಲಿ ಚಾಲನೆ ಆಗ್ತದೆ. ಅದಕ್ಕೆ ನಮ್ಮವ್ರದೇ ಆದಂಥ ಒಬ್ಬರು ಅಧ್ಯಕ್ಷರಾಗಬೇಕು, ಡೈರೆಕ್ಟರ್ಸ್ ಆಗಬೇಕು ಅನ್ನೋ ವಿಚಾರದಿಂದ ನಾವೆಲ್ಲ ಸಂಘಟನೆ ಮಾಡಬೇಕು. ಮತ್ತು ಈಗಾಗಲೇ ಒಳ ಮೀಸಲಾತಿ ಇರುವುದರಿಂದ ಆ ಒಳ ಮೀಸಲಾತಿ ಈಗಿರುವ 2011ರ ಸೆನ್ಸಸ್ನಲ್ಲಿ ಬರೀ 44,000 ಇದ್ದೇವೆ. ಅದರ ಪ್ರಕಾರ ಹೋದರೆ ನಮಗೆ ಮೀಸಲಾತಿ, ಒಳ ಮೀಸಲಾತಿಯಲ್ಲಿ ಯಾವುದೇ ಒಂದು ನ್ಯಾಯ ಸಿಗೋದಿಲ್ಲ, ಅನ್ಯಾಯ ಆಗ್ತದೆ. ಆದರೆ 2012ರಲ್ಲಿ ಏನು ನಾವು ಮೇದಾರ ಜಾತಿಯ ಉಪವರ್ಗಗಳೆಲ್ಲ ಮೇದಾರ, ಮೇದಾರಿ, ಗೌರಿಗ, ಬೋರ್ಡ ಎಲ್ಲ ಸೇರಿದ್ವು. ಆ ನಂತರ ಸೆನ್ಸಸ್ ಆಗಿಲ್ಲ. ಆ ಸೆನ್ಸಸ್ಸನ್ನು ನೀವು ಇಂಟರ್ನಲ್ ಸೋಷಿಯಲ್ ವೆಲ್ಫೇರ್ದಿಂದ ಮಾಡಿ ನಾವೇನು 4.5 ಲಕ್ಷ ಜನ ಏನಿದ್ದೇವೆ ಅದನ್ನೇ 7th January 2023ಯಲ್ಲಿ ನಮ್ಮ ಅಧಿವೇಶನ ಏನು ಮಾಡಿದ್ವಿ, ಆ ಅಧಿವೇಶನದಲ್ಲಿ ನಾವು 1.5 ಲಕ್ಷ ಜನ ಸೇರಿ ಅಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ನಾವು ಹೇಳಿದ್ದೇವೆ, ನಾವು 44,000 ನೀವು ನಿಮ್ಮ ಸೆನ್ಸಸ್ ಹೇಳ್ತದೆ, ನಾವಿಲ್ಲಿ ಜಮಾ ಆದಂಥವರು 1.5 ಲಕ್ಷ ಜನ, ಅದರ ಬರೀ 30% ನಮ್ಮ ಈ ಸಮಾವೇಶಕ್ಕೆ ಬಂದಿದ್ದಾರೆ, ಇನ್ನೂ 70% ಬಂದಿಲ್ಲ. ಆದ್ದರಿಂದ ನಾವು 4.5-5 ಲಕ್ಷಕ್ಕೆ ಪ್ರಪೋರ್ಷನೇಟ್ ಆಗಿ ಎಲ್ಲ ನಮ್ಗೆ ಅನುದಾನ ಬರಬೇಕು, ರಿಸರ್ವೇಷನ್ ಸಿಗಬೇಕು ಮತ್ತು ಒಳ ಮೀಸಲಾತಿ ಸಿಗಬೇಕು. ಆವಾಗ ನಮಗೆ ಒಳ ಮೀಸಲಾತಿ ನಮ್ಗೆ ಏನಾದರೂ 1% ಸಿಗತ್ತೆ, ಎರಡನೇ ದೊಡ್ಡ ಜಾತಿ ನಮ್ದಿರೋದ್ರಿಂದ. ಇಲ್ಲ ಅಂದರೆ ವಾಲ್ಮೀಕಿಯವರಿಗೆ 7%ದಲ್ಲಿ 6% ಹೋದರೆ 49 ಜಾತಿ ಅವರೊಂದು ಬಿಟ್ಟು ಉಳಿದ 49 ಜಾತಿ 1%ನಲ್ಲಿ ನಾವು ಗುದ್ದಾಡಬೇಕಾದ್ರೆ ನಮ್ಗೆ 0.1% ಸಹಿತ ಬರೋದಿಲ್ಲ. ಆದ್ದರಿಂದ ನಮ್ಗೆ ಅನ್ಯಾಯ ಆಗ್ತದೆ. ನಾವು ತಕ್ಷಣವೇ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಆ ಒಳ ಮೀಸಲಾತಿ ಪರಿಶಿಷ್ಟ ವರ್ಗದಲ್ಲಿ ಮಾಡಲಿಕ್ಕೆ ನಮ್ಗೆ ಆಗೋದಿಲ್ಲ. ಒಂದು ವೇಳೆ ಮಾಡಿದ್ದೇ ಆದರೆ ನಾವು ನಮ್ಮ ಫ್ರೀಡಮ್ ಪಾರ್ಕ್ನಲ್ಲಿ ಬೆಂಗಳೂರಲ್ಲಿ ನಾವು ಸ್ಟ್ರೈಕನ್ನು ಕುಂತಾದರೂ ಸಹಿತ ನಮ್ಮ ಒಳ ಮೀಸಲಾತಿ ಈಗಿನ ಜನಸಂಖ್ಯೆ ಪ್ರಕಾರ ಕೊಡ್ರಿ ಅಂತೇಳಿ ನಾವು ಒತ್ತಾಯವನ್ನು ಮಾಡುವ ಉದ್ದೇಶ ಇದು ಜನಜಾಗೃತಿಯ ಸಭೆ. ಇದೆಲ್ಲ ಕೆಲವೊಂದು ಕುಂದುಕೊರತೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ನಾವು ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮ ಕುಂದುಕೊರತೆಗಳನ್ನು ಅವ್ರ ಹತ್ರ ಹೇಳ್ತೇವೆ. ಆದ್ದರಿಂದ ಈ ಒಂದು ಜನಜಾಗೃತಿಯನ್ನು ಜನರಿಗೆ ಇದನ್ನು ಮುಟ್ಟಿಸ್ಬೇಕು ಅನ್ನೋ ವಿಚಾರವಾಗಿ ಶ್ರಾವಣದಲ್ಲಿ ಈ ಒಂದು ಪವಿತ್ರ ಕಾರ್ಯಕ್ರಮವನ್ನು ನಾವು ನಮ್ಮ ಕುರಗಳು ಮತ್ತು ನಮ್ಮ ಈಗ ನೂತನವಾಗಿ 2024-27ನೇ ಇಸ್ವಿಗೆ ಆಯ್ಕೆಯಾದಂಥ ಎಲ್ಲ ಟ್ರಸ್ಟಿಗಳು ಸೇರಿಸಿ, ಆ ಜಿಲ್ಲಾ ಅಧ್ಯಕ್ಷರುಗಳನ್ನು ಸೇರಿಸಿ ಆ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಮುಂದುವರಿತೇವೆ.
ಬಾಗಲಕೋಟೆ
ನಾವು ಬಾಗಲಕೋಟೆಯೊಳಗೆ ಈಗಾಗಲೇ 9ನೇ ತಾರೀಕಿಗೆ ನಮ್ಮ ಶರಣರು 12ನೇ ಶತಮಾನದ ಶರಣರ ಕೇತೇಶ್ವರ ಕೂಡಲ ಸಂಗಮದಲ್ಲಿ 12ನೇ ಶತಮಾನದ ನಮ್ಮ ಶರಣರ ಒಂದು ವಿಗ್ರಹವನ್ನು ಅಲ್ಲಿಯ ಮಾತಾಜಿಯವರು, ಬಸವ ಸಮಿತಿಯವರು ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅಲ್ಲಿ ಸ್ಥಾಪನೆ ಆಗಿದೆ, ಅನಾವರಣ ಆಗಿದೆ. ಅಲ್ಲಿಂದ ನಾವು ಒಂದು ಒಳ್ಳೆ ಸಂಕೇತ ಅಂತ ತಿಳ್ಕೊಂಡು ಅಲ್ಲಿಂದ ನಾವು ಪ್ರವಾಸವನ್ನು ಪ್ರಾರಂಭ ಮಾಡಿ 9ಕ್ಕೆ ಈಗಾಗಲೇ 4 ಜಿಲ್ಲೆ ನಾವು ಮುಗಿಸಿದ್ವಿ. 4ನೇ ಫಂಕ್ಷನ್ ಇದಾಗಿದೆ. ನಾವು 9ರಿಂದ ಜನವರಿ 20ರವರೆಗೆ 16 ಜಿಲ್ಲೆಯ ಪ್ರವಾಸವನ್ನು ನಾವು ಕುಲಗುರುಗಳು, ಎಲ್ಲ ಟ್ರಸ್ಟಿಗಳು ಮತ್ತು ಸಮಾಜದ ಮುಖಂಡರು ಸೇರಿಸಿ ಈ ಒಂದು ಪ್ರವಾಸವನ್ನು, ಸಂಘಟನಾ ಪ್ರವಾಸವನ್ನು, ಜನಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೇವೆ.
ಸರ್, BJP ಸರ್ಕಾರ ಇದ್ದಾಗ 2020-21ರಲ್ಲಿ ಬೊಮ್ಮಾಯಿ ಸರ್ಕಾರ ಅವರು ಇದ್ದಾಗ ಬೊಮ್ಮಾಯಿ ಅವರೇ ಅದನ್ನು ಒಳ ಮೀಸಲಾತಿಯನ್ನು ತರಬೇಕಂತ ಹೇಳಿ ಭಾಳ ಇದನ್ನು ಮಾಡ್ತಾಯಿದ್ರು, ಭಾಳ ಒತ್ತಾಯ ಮಾಡ್ತಾಯಿದ್ರು.
ಒತ್ತಾಯ ಮಾಡ್ತಾ ಹೇಳ್ತೀನಿ. ಆವಾಗ ನಾವು 7/1/2023ರಲ್ಲಿ ನಾವೇನು ಮೇದಾರ ಸಮಾವೇಶ ಮಾಡಿದ್ವಿ. ಬಳ್ಳಾರಿ ಸಮಾವೇಶ ಆದ ನಂತರ ಸುಮಾರು ಒಂದು 18ರಿಂದ 20 ವರ್ಷ ಆಗಿತ್ತು, ಸಮಾವೇಶನೇ ಆಗಿರಲಿಲ್ಲ. ನಮ್ಮ ಜನಸಂಖ್ಯೆಯ ಬಲ, ನಮ್ಮ ಶಕ್ತಿಯನ್ನು ನಾವು ಸರ್ಕಾರಕ್ಕೆ ತೋರಿಸಿರಲಿಲ್ಲ. ಆದರೆ 7/1/2023ರಂದು ನಮ್ಮ ಶಕ್ತಿ ಏನಿದೆ ಅನ್ನೋದನ್ನು ನಾವು ತೋರಿಸಿದ್ದೇವೆ. ಅಲ್ಲಿ ನಾವು 1.5 ಲಕ್ಷ ಜನ ಸೇರಿ ನಾವು 43, 4.5 ಲಕ್ಷ ಜನ ಇದೆ ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಯಾರು ಬಸವರಾಜ ಬೊಮ್ಮಾಯಿ ಅವರು ಸ್ಟೇಜ್ ಮೇಲೆ ನಾವು ಅವ್ರಿಗೆ ತೋರಿಸಿ ಅವರಿಗೆ ನಿದರ್ಶನವನ್ನು ಹೇಳಿದೆವು. ಇಲ್ಲಿ ಕುಂತ ಜನ 1.5 ಲಕ್ಷ ಜನ, ಇನ್ನೂ 30-70% ನಮಗೆ ಬಂದಿಲ್ಲ. ಆದ್ದರಿಂದ ನಾವು 4.5 ಲಕ್ಷ ಜನ ಇರೋದ್ರಿಂದ ಅದನ್ನು ನೀವು ಇಂಟರ್ನಲ್ ಸೆನ್ಸಸ್ ಮಾಡಿರಿ, ಸೋಷಿಯಲ್ ವೆಲ್ಫೇರ್ದಿಂದ ಮಾಡಿ, ಆ ನಂತರ ನೀವು ಒಳ ಮೀಸಲಾತಿ ಅನೌನ್ಸ್ ಮಾಡಿರಿ. ಇಲ್ಲ ಅಂದರೆ ನಮ್ಗೆ ಪರಿಶಿಷ್ಟ ವರ್ಗದಲ್ಲಿ ದೊಡ್ಡ ಅನ್ಯಾಯ ಆಗ್ತದೆ. 51 ಜಾತಿಗಳು 7% ಹಂಚ್ಕೋಬೇಕಾದ್ರೆ 6% ವಾಲ್ಮೀಕಿಗೆ ಹೋದರೆ 1%ನಲ್ಲಿ ನಾವು ಇತರ ಜಾತಿಗಳೆಲ್ಲ ಗುದ್ದಾಡಬೇಕಾಗ್ತದೆ. ಆದ್ದರಿಂದ ನಾವು ಮೊದಲಿಗೆ ಸಣ್ಣ ಜಾತಿಗಳಿಗೆ ಪ್ರಾತಿನಿಧ್ಯ ಕೊಟ್ಟು ಕೊನೆಗೆ ಅವರಿಗೆ ವಾಲ್ಮೀಕಿ ಇವರಿಗೆ ಕೊಡ್ರಿ ಅನ್ನೋ ಒಂದು ಉದ್ದೇಶ ನಮ್ಮದು ಈ ಜನಜಾಗೃತಿ ಸಭೆ.
ದೇಗುಲ ಭೇದ ಭಾವಗಳ ಅಳಿಸುವ ಶಾಲೆ.
ಅಖಿಲ ಕರ್ನಾಟಕ ಶ್ರೀ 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 ಗುರು ಮೇದಾರ್ ಕೇತೇಶ್ವರ ಮೇದಾರ್ ಸಮಾಜದ ಕುಲಗುರುಗಳಾದ ಪೂಜ್ಯ ಶ್ರೀ ಇಮ್ಮಡಿ ಬಸವ ಮೇದಾರ್ ಕೇತೇಶ್ವರ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ, ಶ್ರೀ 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 ಬಸವ ಸ್ವಾಮಿಗಳ ಇಳಕಲ್ ಮಠ ಇವರ ಪಾದಕ್ಕೆ ನಮಸ್ಕರಿಸಿ, ಈ ಕಾರ್ಯಕ್ರಮ ಅಖಿಲ ಕರ್ನಾಟಕ ಶ್ರೀ ಗುರು ಮೇದಾರ್ ಕೇತೇಶ್ವರ ಟ್ರಸ್ಟ್ ಅಧ್ಯಕ್ಷರು ಶ್ರೀ CP Patil ಅವರಿಗೆ ಸಮಸ್ತ ಧಾರವಾಡ ತಾಲೂಕ್ ಹಾಗೂ ಹಾವೇರ್ಪೇಟ್ ಮೇದಾರ್ ಸಮಾಜದ ವತಿಯಿಂದ ಹಾರ್ದಿಕ ಸ್ವಾಗತ. ಟ್ರಸ್ಟ್ ಪದಾಧಿಕಾರಿಗಳಾದ ಶ್ರೀ ರಮೇಶ್ ಬುರುಡ್, ಶ್ರೀ ತಿಪ್ಪಣ್ಣ ಶಿರಟ್ಟಿ, ಶ್ರೀ ಬಸವರಾಜ್ ದಾವಣಗೆರೆ, ಗಿರೀಶ್ you, Basavanna Kadamba, Somanna, Mailarappa, Yamunappa, Krishnappa ಅವರಿಗೆ ಸಮಸ್ತ ಧಾರವಾಡ ತಾಲೂಕ್ ಹಾಗೂ ಹಾವೇರಿಪೇಟ್ ಮೇದಾರ್ ಸಮಾಜದ ವತಿಯಿಂದ ಹಾರ್ದಿಕ ಸ್ವಾಗತ.
ಹಾವೇರಿಪೇಟ್ ಮೇದಾರ್ ಸಮಾಜದ ಬಳ್ಳಿ ಅವರಿಗೆ ಮತ್ತು ಶ್ರೀ ಶ್ರೀ ಪ್ರಕಾಶ್ ಮಡ್ಡಿ ಅವರಿಗೆ ಸಮಸ್ತ ಧಾರವಾಡ ತಾಲೂಕ್ ಹಾಗೂ ಹಾವೇರಿಪೇಟ್ ಮೇದಾರ್ ಸಮಾಜದ ವತಿಯಿಂದ ಹಾರ್ದಿಕ ಸ್ವಾಗತ. ಇಲ್ಲಿ ಬಂದಂತಹ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ಸಮಸ್ತ ಧಾರವಾಡ ತಾಲೂಕ್ ಹಾಗೂ ಹಾವೇರಿಪೇಟ್ ಮೇದಾರ್ ಸಮಾಜದ ಗುರು ಹಿರಿಯರಿಗೆ, ತಾಯಿಯಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಅಣ್ಣ ತಮ್ಮಂದಿರಿಗೆ ಸ್ವಾಗತ.
ವಾಸ ಇಲ್ಲಿದೆ ಧಾರವಾಡ ಜಿಲ್ಲೆಯಲ್ಲಿ. ಈ ನಮ್ಮ ಹಾವೇರಿಪೇಟೆಗೆ ಒಂದು 500 ವರ್ಷದ ಒಂದು ಇತಿಹಾಸ ಇದೆ ಅದಕ್ಕೆ. ಆ 500 ವರ್ಷದ ಇತಿಹಾಸದಲ್ಲಿ ನಾವು ಸಾಧಾರಣವಾಗಿ ಬಸವಣ್ಣ ದೇವರಿಗೆ ಬಹಳಷ್ಟು ನಡ್ಕೊಳ್ಳುವಂಥ ಜನ ನಾವಿಲ್ಲಿ ಇದ್ದೇವೆ. ರೇಣುಕಾ ಯಲ್ಲಮ್ಮ ಮತ್ತು ಬಸವಣ್ಣ ದೇವರಿಗೆ ನಡ್ಕೊಳ್ಳೋದು ನಮ್ಮ ವಿಚಾರ. ಮುರುಘಾ ಮಠದ ಯಾವುದೋ ಒಂದು ಫಂಕ್ಷನ್ ಆದರೂ ಕೂಡ ಸಹಿತ ನಮ್ಮ ಸಮಾಜದವರೇ ಅಲ್ಲಿ ಮುಂದೆ ಮುಖಂಡತ್ವ ವಹಿಸಿ ಆ ಪ್ರಾರಂಭ ಚಾಲನೆ ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಅದು ಹುಚ್ಚಯ್ಯ ತೇರು, ಹುಚ್ಚಯ್ಯ ತೇರು ಅಂತ ನಾವಿಲ್ಲಿ ಆಡೋ ಭಾಷೆ ಹೇಳ್ತಿದ್ವಿ. ಆ ಹುಚ್ಚಯ್ಯ ತೇರು ಆದ ನಂತರವೇ ಬಸವಣ್ಣ ಇದು ಮುರುಘಾ ಮಠ ಜಾತ್ರೆ ಆಗ್ತಾ ಇತ್ತು ಅಲ್ಲಿ. ಸೊ ಹಾಗೆ ನಮ್ಮ ಧಾರವಾಡ ಜಿಲ್ಲೆ 7 ತಾಲೂಕುಗಳು ಒಳಗೊಂಡಿದೆ. ಅಣ್ಣಿಗೆರೆ, ಹುಬ್ಬಳ್ಳಿ, ಕುಂದಗೋಳು, ಕಲಘಟಗಿ, ಅಳ್ನಾವರ, ಹೀಗೆ ಒಂದು 7 ಜಿಲ್ಲೆಗಳ ಪ್ರಕಾರ. ಮತ್ತು ಈ ನಮ್ಮ ಹಾವೇರಿಪೇಟೆ ಇದರಲ್ಲಿ ಒಂದು ಹೆಬ್ಬಳ್ಳಿ ಮನೆತನಗಳು ಹೆಚ್ಚಿದಾವೆ, ಅರಳಿಕಟ್ಟಿ ಮನೆತನಗಳು ಹೆಚ್ಚಿದಾವೆ, ಶಿರಹಟ್ಟಿ. ಹಾಗೆ ಯಾವುದೋ ಒಂದು ಹಿಂದಿನ ಒಂದು ವಿಚಾರ ತಗೊಂಡ್ರೆ ನಾವು ಅಷ್ಟೊಂದು ಪ್ರೀತಿ, ಅಷ್ಟೊಂದು ಅಕ್ಕರೆ ಜಾತೀಯತೆ ನಮ್ಮಲ್ಲಿ ಯಾವುದೂ ಇಲ್ಲದೇ ಅದನ್ನು ಇಲ್ಲಿ ಮಾಡ್ತಾ ಇದ್ವಿ. ಆಮೇಲೆ ಈ ನಮ್ಮ ಈಗ ಇದ್ದಂಥ ಆಡಳಿತ ಪಕ್ಷದಿಂದ ಅಥವಾ ಹಿಂದಿನ ಪಕ್ಷದಿಂದ ಸಹಿತ ನಮಗೆ ಹಲವಾರು ಸೌಕರ್ಯಗಳನ್ನು ಪಡೆದಿದ್ದೇವೆ. SC STಯಲ್ಲಿ STಯಲ್ಲಿ ಕೂಡ ಸಹಿತ ನಮ್ಗೆ ಈಗ ಆದ ನಂತರ ಸಾಕಷ್ಟು ಸೌಲಭ್ಯಗಳು ಬರ್ತವೆ. ಮತ್ತು ಇನ್ನೂ ನಮಗೇನು ಏನು ಕೊರತೆ ಇದೆ ಅಂದರೆ, ಕೆಲವರಿಗೆ ಇನ್ನೂ ನಮಗೆ ಜಾಬ್ ಯಾವುದೂ ಇನ್ನೂ ಸಿಕ್ಕಿಲ್ಲ, ಯಾವುದು ಪಡೆದಿಲ್ಲ. ಸೊ ಅದಕ್ಕೆ ನಾವು ಒಳ ಮೀಸಲಾತಿ ಅಂತ ಹೇಳ್ತಾ ಅದಕ್ಕೆ ನಾವು ಹೋರಾಟ ಮಾಡಿದರೆ ನಮ್ಗೆ ಇನ್ನೂ ಆಗ್ತದೆ. ಒಳ ಹೋರಾಟ ಮಾಡಲಿಕ್ಕೆ ನಮಗೆಲ್ಲ ತುಂಬ ಅದಕ್ಕೆ ಪ್ರಚೋದನೆ ಇದೆ.
ಇರುವಂತ ಬೃಹನ್ ಮಠ ನಮ್ಮ ಗುರುಗಳು. ಏನೇ ನಾವು ಸರ್ಕಾರದ ವಿರುದ್ಧವಾಗಿ ಹೋರಾಡಬೇಕು, ನಮ್ಮ ಹಕ್ಕುಗಳನ್ನು ಕೇಳಬೇಕು ಅಂದ್ರೆ ನಮ್ಮ ಸ್ವಾಮಿಯರನ್ನ ಕರ್ಕೊಂಡೇ ಹೋಗ್ಬೇಕು. ನಮ್ಮ ಸ್ವಾಮಿಯರನ್ನ ಕರ್ಕೊಂಡು ಹೋದ್ರೆ ನಮ್ಮ ಕಷ್ಟ ಸುಖಕ್ಕೆ ಈ ಸರ್ಕಾರ ಸಂಸತೆ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಮನೋಭಾವನೆಯನ್ನ ನಾವು ನೀವೆಲ್ಲ ವ್ಯಕ್ತಪಡಿಸಬೇಕು ಮುಂದಿನ ದಿನದಲ್ಲಿ. ಬಂಧುಗಳೇ, ವಿದ್ಯಾವಂತರು ಇದ್ದೀವಿ, ಆದ್ರೆ ನಿರುದ್ಯೋಗಿಗಳಿದ್ದೀವಿ, ಉದ್ಯೋಗಗಳ ವಂಚಿತರಾಗಿದ್ದೀವಿ.
ವಿದ್ಯಾಭ್ಯಾಸಕ್ಕಾಗಿ ಬಡತನದಲ್ಲಿ ಇದ್ದೇವೆ. ಆ ಬಡತನದಲ್ಲಿ ಹೋದಂತ ವಿದ್ಯಾರ್ಥಿಗಳಿಗೆ ಏನು ಸರ್ಕಾರದಿಂದ ಅನುದಾನ ಸಿಗಬೇಕು, ಅವನ್ನೆಲ್ಲ ಹೋರಾಟದ ಮೂಲಕ ಸಿಗಂತ ವ್ಯವಸ್ಥೆ ಮಾಡಬೇಕು. ನಿರುದ್ಯೋಗಿಯನ್ನು ಹೋಗಲಾಡಿಸುವಂತ ಒಂದು ಮುಂದಿನ ದಿನದಲ್ಲಿ ನಮಗೆ ನಮ್ಮ ಸಮಾಜಕ್ಕೆ ಏನು ಸಿಗಬೇಕು ಅವರೆಲ್ಲರಿಗೂ ಸ್ವಾಮಿಯರಿಂದ, ಈ ಟ್ರಸ್ಟ್ ಇಂದ ಈ ಸರ್ಕಾರಕ್ಕೆ ನಾವು ಮನಗಾಣಿಸಿ ನಮ್ಮ ಕಷ್ಟ ಸುಖಗಳನ್ನು ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮುಂದಿನ ದಿನದಲ್ಲಿ ತಿಳಿಸ್ತಾ ನಮಗೆ ಸಿಗಂತ ಒಂದು ಎಲ್ಲ ಅನುಕೂಲಗಳು ಧಾರ್ಮಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲವೂ ಮುಂದಿನ ದಿನದಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಪಡಿಬೇಕು ಅಂತ ಹೇಳ್ತಾ, ಇನ್ನು ಮುಂದೆ ಅಧ್ಯಕ್ಷರು, ಗುರುಗಳು ಮತ್ತು ಇನ್ನು ಅನೇಕ.
ಶಿವಶರಣ ಮೇದಾರ ಕೇತಯ್ಯನ ಮನದಲ್ಲಿ ನೆಲೆಯುತ್ತಾ ವೇದಿಕೆಯ ಮೇಲೆ ನಮ್ಮ ಸಮಾಜದ ಕುಲಗುರುಗಳಾದ ಇಮ್ಮಡಿ ಬಸವ ಮೇದಾರ ಕೇತಯ್ಯರ ಪಾದಕ್ಕೆ ನಮಸ್ಕರಿಸಿ, ಅದೇ ರೀತಿ ಬಸವರಾಜ ಮಹಾಸ್ವಾಮಿಗಳು ವಿಜಯಪುರ ಇಳಕಲ, ಹಾಗೆ ಅಖಿಲ ಕರ್ನಾಟಕ ಚಿತ್ರದುರ್ಗ ಟ್ರಸ್ಟಿನ ಅಧ್ಯಕ್ಷರಾದ CP ಪಾಟೀಲರು ಹಾಗೂ ನಮ್ಮ ಟ್ರಸ್ಟಿನ ಎಲ್ಲ ಸರ್ವ ಸದಸ್ಯರು ಹಾಗೂ ಹಾವೇರಿಪೇಟೆಯ ನಮ್ಮ ಸಮಾಜದ ಹಿರಿಯರಾದ ಶಿವಪ್ಪಣ್ಣನವರು ಮತ್ತು ನಮ್ಮ ಪಾಟೀಲಕ್ಕನವರು ಹಾಗೂ ವೇದಿಕೆಯ ಎದುರುಗಡೆ ಕುಳಿತಂಥ ನನ್ನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹಿಡಿದು ನಮ್ಮ ಗುರು 12ನೇ ಶತಮಾನದಲ್ಲಿ ನಾವು ಮೇದಾರ ಸಮಾಜರಂತ ನಮಗೆ ಹೇಳಿಕೊಟ್ರು. ಆದ್ರೆ ಮೇದಾರ ಸಮಾಜದ ಆಶೀರ್ವಾದದಿಂದ ಮುಂದೆ ಬರ್ಬರ್ತಾ ನಮ್ಮ ಹನುಮಂತಯ್ಯ ಸ್ವಾಮಿಗಳು, ಬಸವಪ್ರಭು ಸ್ವಾಮಿಗಳು ಮತ್ತು ನಾವು ನೀವು ಎಲ್ಲರೂ ಕೂಡಿ ಕಿಶನ ಏನು ಮಾಡಿದೀವಿ? ಮಠದ ಅಭಿವೃದ್ಧಿ ಮಾಡಿದ್ದೀವಿ, ಸಮಾಜ ಅಭಿವೃದ್ಧಿ ಮಾಡಿದೀವಿ. ಸಮಾಜದ ಅಭಿವೃದ್ಧಿ ಮಾಡ್ಕೊಂಡು ಕಿಶದ ಅದಕ್ಕೆ ಯಾರ್ದು ಶ್ರಮ ಪಡ್ತು? ನಾವು ನೀವು ಕೂಡಿ ಮಾಡಿದಾಗ ಅಭಿವೃದ್ಧಿ ಆಗಿದೆ. ಮತ್ತೆ ಬೇರೆದವ್ರು ಯಾರಾಗ ಬಂದಿಲ್ಲ. ಈಗ ಯಾವ ರೀತಿ ಅಭಿವೃದ್ಧಿ ಆಗಿತ್ತು ಅದ್ರ ಮುಂಚೆ ಅದು ಸ್ವಾಮಿಗಳು, ಬಸವಪ್ರಭು ಸ್ವಾಮಿಗಳು ಏನಂದ್ರು, ನಮ್ಮ ಸಮಾಜದ ಜನ ಆಲ ಕರ್ನಾಟಕದಲ್ಲಿ ಮೇದಾರ ಕೇತನ ಶಿಷ್ಯರು ಎಲ್ಲೆಲ್ಲಿ ಎಷ್ಟು ಜನ ಆದರೂ ಗುರ್ತಾವತ್ತಾಗಿತ್ತು. ಅವಾಗ ಪಕ್ಕ ನಮ್ಗೆ ಇನ್ಫಾರ್ಮೇಶನ್ ಇದ್ದಿದ್ದಿಲ್ಲ.
ಈಗ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಪೂಜ್ಯ ಶ್ರೀ ಶ್ರೀ ಇಮ್ಮಡಿ ಬಸವ ಪ್ರಭುಗಳಿಗೆ ನಮ್ಮ ಸಮಾಜದ ಅಧ್ಯಕ್ಷರಾದ ಶಿವಪ್ಪ ಹೆಬ್ಬಳ್ಳಿ, ಪ್ರಕಾಶ್ ಮಡ್ಡಿ ಮತ್ತು ಗುರುಸಿದ್ದಪ್ಪ ಶಿರಹಟ್ಟಿ, ಬಾಬು ಹೆಬ್ಬಳ್ಳಿ ಬರ್ಬೇಕಂತ ಹೇಳ್ಕೊತಿದ್ದೇನೆ. ಅವ್ರು ಕೂಡಿಕೊಂಡು ಮಾಡಬೇಕು.
ನಮಸ್ಕಾರ, ನಾನು ಮೇದಾರ್ ಸಮಾಜ ಮುಚ್ಚುವ ಸಂಘದ ಮೇದಾರ್ ಸಮಾಜದ ಅಧ್ಯಕ್ಷರು ಶಿವಪ್ಪ ಹೆಬ್ಬಳ್ಳಿ ಮಾಡುವ ವಿನಂತಿ. ಸಮಾಜ ಬಾಂಧವರಿಗೆ ತಿಳುವಳಿಕೆ, ನಮ್ಮ 10ನೇ ತಾರೀಕಿಗೆ ಕೂಡಲ ಸಂಗಮದಲ್ಲಿ ಮೇದಾರ್ ಕೇತೇಶ್ವರದ ಮೂರ್ತಿ ಅನಾವರಣ ಮಾಡಿ, ಅಲ್ಲಿಂದ ನಮ್ಮ ಗುರುಗಳಾದ ಕೇತೇಶ್ವರ ಚಿತ್ರದುರ್ಗ ಸ್ವಾಮಿಗಳಾದ ಅವರು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಟೂರ್ ಇಟ್ಕೊಂಡ ಕಾರಣಕ್ಕೆ ನಮ್ಮ ಧಾರವಾಡ ಜಿಲ್ಲೆ ಧಾರವಾಡ ಧಾರವಾಡ ಹಾರ್ಪೇಟ್ ಮೇದಾರಣಿ ಮೃತ್ಯು ನಗರದಲ್ಲಿ ನಾವು ಸಮಾಜ ಬಾಂಧವರು ಎಲ್ಲರೂ ಕೂಡಿ, ಅಂದರೆ ಅವರು ಸಮಾಜ ಕಮಿಟಿ ಸದಸ್ಯರು, ಗುರುಗಳು ಬರಕತ್ತಾರೆ, ಅವ್ರಿಗೆಲ್ಲರಿಗೂ ಸ್ವಾಗತ ಕೋರಿ ಅವರಿಗೆ
ಸನ್ಮಾನ.
ವಂದನೆ ಮಾಡಬೇಕಾಗ ಮತ್ತು ಮಾಲಾರ್ಪಣೆ ಮಾಡಿ ಸನ್ಮಾನ ಮಾಡ್ತೇವೆ ಅಂತ ವಿನಂತಿ.
ಪ್ರಕಾಶ್ ಮಡ್ಡಿ, ಮೃತ್ಯುಂಜಯ ನಗರ್, ಮೇದಾರೋಣಿ, ಧಾರವಾಡ. ನಮ್ಮ ಕುಲ ಬಾಂಧವರಾದ ಗುರುಗಳಾದ ಈ ಕೂಡಲ ಸಂಗಮದಿಂದ ನಮ್ಮ ಕೇತೇಶ್ವರ ಮೂರ್ತಿಯನ್ನು ಅನಾವರಣಗೊಳಿಸಿ, ಆ ನಂತರ ಬಾಗಲಕೋಟೆ, ಬೈಲಹೊಂಗಲ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ ಇವರ ಎಲ್ಲ ನಮ್ಮ ಜನಾಂಗದಿಂದ, ನಮ್ಮ ಸಮಾಜದಿಂದ, ನಮ್ಮ ಸಮಾಜದ ಗುರುಗಳು ನಮ್ಮಲ್ಲಿ ನಮ್ಮ ಧಾರವಾಡಕ್ಕೆ ಬರ್ತಿದ್ದಾರೆ. ಅವರಿಗೆ ನಾವು ಗೌರವಪೂರ್ವಕ ವಂದನೆ ಮಾಡ್ಕೊಂಡು ತೋರಿಸ್ಕೊಡ್ತೀವಿ.
ಹೇಳಿ ಮೃತ್ಯುಂಜಯ ನಗರ್
ಕೇತೇಶ್ವರ ಧಾರವಾಡ ಜಿಲ್ಲಾ ಜನಜಾಗೃತಿ ಆಚರಿಸ್ತಾ ಇದ್ದೀವಿ.
ಮೇದಾರೋಣಿ ಮೇದಾರ ಸಂಘದ ಕಾರ್ಯದರ್ಶಿಯಾಗಿ ನಾನು ಇವಾಗ ನಮ್ಮ ಕುಲಗುರುಗಳಾದ ಇಮ್ಮಡಿ ಬಸವಪ್ರಭು ಕೇತೇಶ್ವರ ಸ್ವಾಮಿಗಳು ನಮ್ಮ ಮೇದಾರೋಣಿಗೆ ಬರ್ತಾ ಇದ್ದಾರೆ. ಹಾವೇರಿಪೇಟೆ ಮೇದಾರೋಣಿಗೆ ಅವರು ಬರುವ ಉದ್ದೇಶ ಅಂದರೆ ನಮ್ಮ ಸಮಾಜ ಬಲಪಡಿಸ್ಕೊಳ್ಳೋದು ಮತ್ತು ಹಾಗೂ ಸಂಘಟನೆ ಸಲುವಾಗಿ ಎಲ್ಲ ಊರಿಗೆ ಹೋಗಿ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಆ ಕಾರಣ ಅವರು ನಮ್ಮ ಊರಿಗೆ ಬರ್ತಾ ಇದ್ದಾರೆ, ನಮ್ಮ ಏರಿಯಾಕ್ಕೆ. ಅದಕ್ಕೆ ಅವರಿಗೆ ಸ್ವಾಗತ ಮಾಡಿ ನಾವು ಸನ್ಮಾನ ಮಾಡಬೇಕಂತ ವಿಚಾರ ಮಾಡಿಕೊಂಡು ಇವತ್ತಿನ ದಿವಸ ರವಿವಾರ 11/8/2024ರಂದು ಸಂಜೆ 5 ಗಂಟೆಗೆ ಅವರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಹಾವೇರಿಪೇಟೆ ಮೇದಾರ ಸಮಾಜದವರ ಆಯಿತು, ಆಮೇಲೆ ಧಾರವಾಡ ತಾಲೂಕು ಸಮಸ್ತ ಮೇದಾರ ಬಂಧುಗಳು ಕೂಡಿಕೊಂಡು ಅವರಿಗೆ ಸನ್ಮಾನ ಮಾಡುತ್ತೇವೆ. ಹಾಗೆ ಅದರ ಜೊತೆಗೆ ನಮ್ಮ ಚಿತ್ರದುರ್ಗ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ CP Patil ಅವರು ಬರ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಸಮಾಜ ವತಿಯಿಂದ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಹಾಗೂ ಟ್ರಸ್ಟಿನ ಪದಾಧಿಕಾರಿಗಳಾದ ಎಲ್ಲ ಸಮಸ್ತ ಪದಾಧಿಕಾರಿಗಳಿಗೂ ಇಲ್ಲಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ಹೊತ್ತಿಗೆ ನಮ್ಮ ಸಮಾಜ ವತಿಯಿಂದ ರಿಪ್ರೆಸೆಂಟೇಟಿವ್ ಆದಂಥ ತಿಪ್ಪಣ್ಣ ಶಿರಟ್ಟಿಯವರು ನಮ್ಮ ಸಮಾಜ ವತಿಯಿಂದ ರಿಪ್ರೆಸೆಂಟೇಟಿವ್ ಆಗಿ ಚಿತ್ರದುರ್ಗ ಟ್ರಸ್ಟಿಗೆ ಪದಾಧಿಕಾರಿಯಾಗಿದ್ದಾರೆ. ಅವರಿಗೂ ನಾವು ಇವತ್ತು ಸನ್ಮಾನ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಸಮಾಜ ಬಂಧುಗಳಿಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ತಿಪ್ಪಣ್ಣ ಶೆರಟ್ಟಿ, ನಾವು ಅಖಿಲ ಕರ್ನಾಟಕ ಮೇದಾರ ಕೇತೇಶ್ವರ ಟ್ರಸ್ಟ್ ಕಮಿಟಿ, ನಾವು ಧಾರವಾಡ ಜಿಲ್ಲಾದ್ಯಂತ ಘಟಕಕ್ಕೆ ಅಧ್ಯಕ್ಷರಾಗಿವೆ ಧಾರವಾಡ ಜಿಲ್ಲಾದ್ದು.
ಹಲೋ, ಬಂದ್ಬಿಡ್ರಿ, ಬಂದ್ಬಿಡ್ರಿ, ಬಂದು ಅವ್ರಿಗೂ ಬೈಟ್ ತಗೋತೇವೆ.
ಆಮ್ಯಾಗ ನಮ್ಮದು ಈಗ ಕೇತೇಶ್ವರ ಸ್ವಾಮಿಗಳು ಪರಮ ಪೂಜ್ಯ ಶ್ರೀ ಬಸವಪ್ರಭು ಕೇತೇಶ್ವರ ಸ್ವಾಮಿಗಳು ಆಗಮಿಸುತ್ತಿದ್ದಾರೆ. ಜನಜಾಗೃತಿ ಮೂಡಿಸಿ, ನಮ್ಮ ಮೇದಾರ್ ಜನಾಂಗ ಜನಜಾಗೃತಿ ಮೂಡಿಸಿ ಮತ್ತು ಕೈಗಾರಿಕೆಯಲ್ಲಿ ಅತ್ಯುನ್ನತ ಪದವಿಯನ್ನು ಪಡೆದವರಿಗೆ ಸನ್ಮಾನ ಮಾಡ್ತೇವೆ. ಮತ್ತು ಸ್ವಾಮೀಜಿಯವರು ಸನ್ಮಾನ ಮಾಡ್ತಾಯಿದ್ದೇವೆ.
ಮತ್ತು ನಮ್ಮ ಜನಾಂಗಕ್ಕೆ ಏನು ಅವೇರ್ನೆಸ್ ಮಾಡಿ ಜನಾಂಗ ಡೆವಲಪ್ಮೆಂಟ್ಗೆ ಏನು ಮಾಡ್ಬೇಕನ್ನೋ ಅಂತ ತಿಳ್ಕೊಂಡು ಅವ್ರಿಗೆಲ್ಲ ಅವೇರ್ನೆಸ್ ಮಾಡಿಕೊಂಡು ಅವ್ರನ್ನ ಮುಂದೆ ಅಭಿವೃದ್ಧಿ ಮಾಡಿಕೊಂಡು ಹೋಗ್ತೇವೆ. ಅದ್ರ ಸಂಬಂಧ ನಾವು ಜನ ಸಂಘಟನೆ ಮಾಡ್ತಾ ಇದ್ದೇವೆ. ಧಾರವಾಡ ಜಿಲ್ಲಾ ಘಟಕಲಿಂದ ನಾವು ಜನ ಜಾಗೃತಿ ಮಾಡ್ಕೊಂಡು ನಮ್ಮ ಉದ್ಯೋಗ, ಮೇದಾರ ಉದ್ಯೋಗ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಅವರು ಕಡು ಬಡವರಿಗೆ ಮಾಡಿಕೊಡುವಂಥ ವೇದಿಕೆ ಮೇಲೆ ತರಬೇಕಂತ ನಾವು ಈಗ ಸಂಘಟನೆ ಮಾಡ್ತಾ ಇದ್ದೇವೆ. ನಮ್ಮ ಧಾರವಾಡ ಜಿಲ್ಲಾ ಘಟಕಲಿಂತ್ರ ಧಾರವಾಡ ಜಿಲ್ಲೆ ಒಳಗೆ ಎಷ್ಟು ಮೇದಾರರು ಅದಾರಲ್ಲ ಅವ್ರನ್ನೆಲ್ಲ ನಾವು ಕೈಗಾರೀಕರಣ ಮಾಡಿಸಿ ಅವ್ರನ್ನ ಮುಂದೆ ತರಕ್ಕೆ ಪ್ರಯತ್ನ ಪಡ್ತೇವೆ. ಅದ್ರ ಸಂಬಂಧ ಜನಜಾಗೃತಿ ಮಾಡ್ತಾಯಿದ್ದೇವೆ. ಆಮ್ಯಾಗ ಕೂಡಲ ಸಂಗಮಕ್ಕೆ ನಾವೆಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ. ಜನಜಾಗೃತಿ ಸಭೆ ಮೇದಾರ್ದು ಕೂಡಲ ಸಂಗಮಲಿಂದ ಮಾಡಿದ್ವಿ. ಮತ್ತು ಚಿಕ್ಕೋಡಿ ಮುಗಿಸಿದ್ವಿ, ಆಮ್ಯಾಗ ಬೆಳಗಾವಿ ಜಿಲ್ಲೆ ಮುಗಿಸಿದ್ವಿ. ಈಗ ನೆಕ್ಸ್ಟ್ ಧಾರವಾಡ ಜಿಲ್ಲೆಗೆ ಬಂದೀವಿ. ನಾಳೆ ಮುಂದೆ ಹುಬ್ಬಳ್ಳಿ ತಾಲೂಕಿಗೆ ಹೋಗ್ತಾ ಇದ್ದೇವೆ. ಅದಕ್ಕೆ ನಾವು ಧಾರವಾಡ ತಾಲೂಕಿನಿಂದ ಮೇದಾರದ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇಡೀ ಕರ್ನಾಟಕ ಅಂತ ಹೇಳ.
ಸುಮ್ಮನೆ.
ಇದ್ದಾರೆ ಅವರಿಗೆ ಜೈ ಮಾತಾ, ಜೈ ಮಾತಾ ಅಂತ ಹೇಳಿ. ಆಮ್ಯಾಗೆ ನಮ್ಮ ಹುಚ್ಚಮ್ಮವರು ನವಲಗುಂದರು ಓಣಿ ಮುಖಂಡರು, ನಮ್ಮ ಇನ್ನೊಬ್ಬರ ಮುಖಂಡರು ಶಂಕರ ಉಗ್ರಗಳ ಮಾವರು ಹಾಗೂ ಇನ್ನೊಬ್ಬ ನಮ್ಮ ಹಿರಿಯ ಕಾಕ ಅವರು ಶಶಿಧರ್ ಹೆಬ್ಬಳ್ಳಿ ಅವರು ಹಾಗೂ ಇನ್ನೊಬ್ಬರು ಹಾಗೂ ನಮ್ಮ ಹಾಗೂ ನಮ್ಮ ಮಾವರಾದಂತ ಯಲ್ಲಪ್ಪ ನಿಂಗನಹಳ್ಳಿ ಅವರು ಆಗ ಈಗ ಕ್ಷಣ ಆಗಮಿಸಿದ್ದಾರೆ. ಹಾಗೂ
ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಿ ಈಗ?
ಸರ್ಕಾರಲಿಂತ್ರ ನಮ್ಮ ಈಗ ನಿಗಮದೊಳಗೆ ಎಲ್ಲ ಇದು ನಮ್ಮ ಮೇದಾರ ನಿಗಮ ಆಗ್ತಾಯಿದೆ. ಅಲ್ಲಿ ಒಳ್ಳೆ ಎಜುಕೇಟೆಡ್ ಕಲ್ತವ್ರಿಗೆ ಮಾಡಿರಿ ಅಂಥೇಳಿ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ತೇವೆ. ಒಳ್ಳೆಯವ್ರಿಗೆ ಮಾಡಿರಿ. ಆಮ್ಯಾಗ ನಮ್ಮ ಕಡು ಬಡವ್ರು ಯಾರು ಇರ್ತಾರಲ್ಲ ಅವ್ರನ್ನ ಗುರುತಿಸಿ ಅವ್ರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸ್ತೇವೆ, ಕೊಡಿಸೋ ವ್ಯವಸ್ಥೆ ಮಾಡಿಸ್ತೇವೆ.
ಕೊಡಿಸೋ ವ್ಯವಸ್ಥೆ.
ಈಗ ನಿಮ್ಮ ಸಂಘಟನೆ ವತಿಯಿಂದ SSLC, PUC ಅಥವಾ ಡಿಗ್ರಿ ಒಳಗೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರಿಗೆ ಏನಾರ ಹಿಂಗೆ ಕೊಡುವ ಏನಾರ ವ್ಯವಸ್ಥೆ, ಬಹುಮಾನ ಆಗಲಿ, ಪ್ರತಿಭಾ ಪುರಸ್ಕಾರ ಸಮ ಏನಾರ ಮಾಡಿರೋ ಅಥವಾ
ಪ್ರತಿಭಾ ಪುರಸ್ಕಾರ.
ಅಲ್ಲ, ಮೊದಲು ಎಲ್ಲ ಮಾಡಿದ್ದೇವೆ.
ಮಾಡ್ಬೇಕಂತ? ಹ್ಞೂ.
ಈಗ ನಮ್ಮ ಸಂಘಟನೆಲಿಂತ್ರ ಇನ್ನು ಮುಂದೆ ಅದು ಗುರೂಜಿ ನೇತೃತ್ವದಾಗ ಪರಮ ಪೂಜ್ಯ ಶ್ರೀ ಬಸವ ಕೇತೇಶ್ವರ ಸ್ವಾಮಿಗಳ ಸಾನ್ನಿಧ್ಯದೊಳಗೆ ಮಾಡ್ತೇವೆ ಅದನ್ನು.
ಈಗ ನಿಮ್ಮ ಸಮಾಜದಿಂದ ಹೈಯರ್ ಪೋಸ್ಟ್ ಒಳಗೆ ಯಾರಾದರೂ ಜಾಬ್ ತೊಗೊಂಡವ್ರು ಅದಾರ ಹೆಂಗೆ ರೀ?
ಅದಾರಲ್ರಿ.
ಅವರು ಕೂಡ ಇದಕ್ಕೆ ಬೆಂಬಲ ಎಲ್ಲ ಮಾಡ್ತಾ ಇದ್ದಾರೆ, ಸಹಾಯ ಸಹಕಾರ.
ಐತಿ. ಈಗ ನಮ್ಮದು ಒಳ ಮೀಸಲಾತಿ ಪ್ರಕಾರ ಹೇಳ್ಬೇಕಂತಂದ್ರೆ, ಈಗ ನಮ್ಮ ವಾಲ್ಮೀಕಿದವರು ಮತ್ತು ನಮ್ಮ ಜನಾಂಗ ಅಂತ 50 ಜಾತಿ ಇದ್ದಾವೆ. ಒಳ ಮೀಸಲಾತಿ ಆದ್ರೆ ನಮ್ಮ ಮೇದಾರ್ ಜನಾಂಗಕ್ಕೆ ಎಷ್ಟು ಪರ್ಸೆಂಟೇಜ್ ಕೊಡಿಸ್ಬೇಕನ್ನೋಂಥ ಪ್ರಯತ್ನ ಮಾಡ್ತೇವೆ.
ಈಗ ನೀವು ಜನಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೀರಿ ಗುರೂಜಿ ನೇತೃತ್ವದೊಳಗೆ.
ಜನಜಾಗೃತಿ, ಹಾಂ, ಹೌದು ಹೌದು.
ಕೂಡಲ ಸಂಗಮದೊಳಗೆ ಮೂರ್ತಿ ಸ್ಥಾಪನೆ ಮಾಡಕತ್ತೀರಿ.
ಕೂಡಲ ಸಂಗಮ ಮೂರ್ತಿ ಸ್ಥಾಪನೆ ಮಾಡಿ ಅಲ್ಲಿಂದ ನಾವು ಇದು ಜನಜಾಗೃತಿ ಸಭೆಯನ್ನು
ಮಾಡಾಗೈತಿ,
ಜನಜಾಗೃತಿ
ಚಾಲನೆ ಕೊಟ್ಟಿವಿ.
ಚಾಲನೆ ಮಾಡ್ತೇವೆ, ಚಾಲನೆ ಕೊಟ್ಟಿದ್ದೇವೆ.
ಯಾವಾಗ ಮಾಡಕತ್ತೀರಿ?
ಅದು ಆಗೈತಿ, ಮೊನ್ನೆ 9 ತಾರೀಕು ಆಗೈತಿ.
9ನೇ ತಾರೀಕು.
ಹ್ಞೂ.
ಚಿಕ್ಕೋಡಿಯಲ್ಲಿ ಮುಗಿದೈತಿ. ಬಿಜಾಪುರ, ಚಿಕ್ಕೋಡಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ.
ನೆಕ್ಸ್ಟ್ ಮುಧೋಳ್. ಶಿವಶರಣರಲ್ಲಿ ಒಬ್ಬರಾದಂತಹ ಕೇತಯ್ಯನವರ ಮೂರ್ತಿ ಅನಾವರಣ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಆ ಕಾರ್ಯಕ್ರಮ ಇತ್ತು. ಆದ್ದರಿಂದ ಎಲ್ಲ ಶಿವಶರಣರ ಮೂರ್ತಿಗಳು ಅದಾವಲ್ಲಿ, ಮತ್ತು ನಮ್ಮ ಮೂರ್ತಿ ಇದೆಲ್ಲ ಇತ್ತು, ಅದು ಸ್ವಲ್ಪ ಆರ್ಡರ್ನಾಗ ಇರಲಿಲ್ಲ. ಹಾಗಾಗಿ ಅದನ್ನು ಮತ್ತೊಂದು ಸಲ ಈಗ ಹೊಸ ಹೊಸ ಮೂರ್ತಿ ಕೊಟ್ಟು ಅದು ಅನಾವರಣ ಮಾಡಿ ಈಗ ನಮ್ಮ ಶಿವಶರಣ ಶ್ರೀ ಶ್ರೀ ಇಮ್ಮಡಿ ಬಸವಪ್ರಭು ಸ್ವಾಮಿಯವರಿಂದ ಅದು ಅನಾವರಣ ಆಯಿತು. ಹಾಗಾಗಿ ಅಲ್ಲಿದ್ದಂತಹ ನಮ್ಮ ಕಾರ್ಯದರ್ಶಿಗಳಾದ ನಮ್ಮ CP Patil ಅಧ್ಯಕ್ಷರು, ಸಾಧಾರಣ ನಮ್ಮ ಡಿಸ್ಟಿಕ್ ಒಬ್ಬೊಬ್ಬರು ಜನ ಎಲ್ಲ ಹೋಗಿ ಅದು ಆವರಣ ಮಾಡಿ ಬಂದಿದ್ದಾರೆ. ಸೊ ಹೋಗುವಾಗ ಅವರು ಬೆಳಗಾವಿ ಕೆಲವು ಜಿಲ್ಲೆಗಳಲ್ಲಿ ಭೇಟಿಯಾಗಿ ಹೋಗ್ತಿದ್ದಾರೆ. ನಾವು ಸಹ ಸಹಿತ ಇಲ್ಲಿ ಮಾಡ್ತಿದ್ದೇವೆ. ನಮ್ಮ ಅಧ್ಯಕ್ಷರಾದಂಥ ಶಿವಪ್ಪನವರು, ಮಾಜಿ ಅಧ್ಯಕ್ಷರಾದಂತಹ ಪ್ರಕಾಶ್ ಮಡ್ಡಿಯವರು, ಪ್ರಕಾಶ್ ಹಳೆಯಾಳ ಮತ್ತು ನಾವೆಲ್ಲ ಮುಖಂಡರೆಲ್ಲ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ಬೇಕಂತ ಹಮ್ಮಿಕೊಂಡು ಈಗ ಅವ್ರನ್ನ ನಾವು ಇಲ್ಲಿಂದ ಸಮಾರಂಭ ಮುಗಿಸಿ ಬೀಳ್ಕೊಡುಗೆ ಮಾಡ್ಲಿಕ್ಕತ್ತೇವೆ.
ಪ್ರಕಾಶ್ ಮಡ್ಡಿ.
ತಮ್ಮ ಹೆಸರು ಸರ್?
ಸಂಗಮೇಶ್ ಅರಳಿಕಟ್ಟಿ.